Hello everyone, 32ನೇ ಪ್ರಶ್ನೆಯನ್ನ ನೋಡೋಣ. ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನು ತಿಳಿಸಿ. ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ಸ್ಟಾರ್ಟ್ ಆಗಿ ದಕ್ಷಿಣ ಧ್ರುವದಲ್ಲಿ ಕೊನೆಗೊಳ್ಳುತ್ತೆ. ಇವು ಆವರ್ತ ಜಾಲದ ರೀತಿಯಲ್ಲಿ, ಅಂದ್ರೆ ಬಲರೇಖೆಗಳು ಮುಚ್ಚಿದ ಜಾಲದ ರೀತಿಯಲ್ಲಿ, ಆವರ್ತ ಜಾಲದ ರೀತಿಯಲ್ಲಿ ಇರತ್ತೆ. ಮತ್ತೆ ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಪರಸ್ಪರ ಛೇದಿಸೋದಿಲ್ಲ, ಅವುಗಳಿಗೆ ಅದರದೇ ಆದಂತಹ ಪಥ ಇರತ್ತೆ. ಸೊ ಅವು ಒಂದನ್ನೊಂದು ಛೇದಿಸೋದಿಲ್ಲ. ನಂತರ ಕಾಂತೀಯ ಧ್ರುವಗಳು ಧ್ರುವಗಳಲ್ಲಿ, ಕಾಂತದ ಧ್ರುವಗಳಲ್ಲಿ ಬಲರೇಖೆಯ ಸಾಂದ್ರತೆ ಹೆಚ್ಚಾಗಿರುತ್ತೆ ಮಧ್ಯಭಾಗಕ್ಕಿಂತ ಅಥವಾ ಆ ಕಡೆ ಈ ಕಡೆ ಕಾಂತದ ಮೇಲ್ಭಾಗ ಕೆಳಭಾಗಕ್ಕಿಂತ ಧ್ರುವಗಳಲ್ಲಿ ಬಲರೇಖೆಗಳ ಸಾಂದ್ರತೆ ಹೆಚ್ಚಾಗಿರೋದನ್ನ ನಾವು ಗಮನಿಸಬಹುದು. ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ಹೊರಸೂಸಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ಳುತ್ತೆ. ಇದು ಕಾಂತದ ಹೊರಗಡೆಗಾದ್ರೆ, ಕಾಂತದ ಒಳಭಾಗದಲ್ಲಿ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವಕ್ಕೆ ಕಾಂತೀಯ ಬಲರೇಖೆಗಳು ಇರೋದನ್ನ ನಾವು ಗಮನಿಸಬಹುದು. ಹೊರಗಡೆಗೆ ಉತ್ತರದಿಂದ ಸ್ಟಾರ್ಟ್ ಆಗಿ ದಕ್ಷಿಣದಲ್ಲಿ ಕೊನೆಗೊಳ್ಳುತ್ತೆ, ಬಟ್ ಕಾಂತದ ಒಳಗಡೆಗೆ ದಕ್ಷಿಣ ಧ್ರುವದಿಂದ ಸ್ಟಾರ್ಟ್ ಆಗಿ ಉತ್ತರ ಧ್ರುವದಲ್ಲಿ ಕೊನೆಗೊಳ್ಳೋದನ್ನ ನಾವು ಗಮನಿಸಬಹುದು. ಇವಿಷ್ಟು ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳಾಗಿದೆ.